ನೋಡಿ ಸ್ನೇಹಿತರೆ, ಒಂದು ತುಂಬ ದಿನಗಳ ಆಸೆಯಿಂದ ನಾನು ನಮ್ಮ ಹುಡುಗನು ಇಬ್ಬರೂ ಮೈಸೂರಿಗೆ ಹೋಗಿದ್ವಿ ಅಭಿಮನ್ಯು ನೋಡೋಣ ಅಂತ.
ಎಷ್ಟು ಕೊಡ್ತೀರಾ? ಎಷ್ಟು ಜನ ಇದ್ದೀರಾ?
ಅಲ್ಲಿ ಏನೇನಾಯಿತು ಅಂತ ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ.
ಎಷ್ಟು?
ಅವ್ರಿಗೂ ಅದು ನಾವು ಮಡಿಕೊಬಿಡ್ತೀವಿ, ಅವ್ನಿಗೂ ಕೊಟ್ಬಿಡ್ತೀವಿ.
ನಾನು ಫಸ್ಟು ಹೋಗಿ ಅಲ್ಲಿ ನಿಂತಿದ್ವಿ. ಅಲ್ಲಿ ಒಬ್ಬ ಹೋಮ್ ಗಾರ್ಡ್ ಅವನ್ನ ಅಲೋ ಮಾಡಲಿಲ್ಲ, ಕ್ಯಾಮ್ರಾ ಇದೆ ಅಂತ.
ನೀವು ಕರ್ಕೊಂಡು ನೋಡ್ಕೊಂಡು ನೆಟ್ಟಿಗೆ ಬರೋದು ನೀವು ಅಷ್ಟೇ, ಇನ್ನೇನಿಲ್ಲ.
ಅವನು ಮನುಷ್ಯನ ಕಳಿಸ್ದ ನಮ್ಮ ಹತ್ರ.
ಇರೋದು ಹೇಳ್ತೀನಿ, ಸುಳ್ಳು ಯಾಕೆ ಹೇಳೋದು?
ಅಲ್ಲಿ ಅವನು
ಸರಿ ಆಯ್ತು, ತಾಳಿ ತಗೊಳ್ಳಿ.
ಹಾಂ,
ಬಂದ್ಬಿಟ್ಟು ನನಗೆ ಇದು ಕೊಡಿ, 200 ಕೊಡಿ, ನಾವು ನಿಮ್ಮನ್ನು
ತಾಳಿ ಬಿಡಿಸಿ.
ಬನ್ನಿ ಫಸ್ಟ್.
ಅಲೋ ಮಾಡ್ತೀವಿ ಅಂತ ಹೇಳ್ದ.
ಹ್ಞೂ, ಬನ್ನಿ ಹೇಳ್ತೀನಿ.
ನಾವೇನು ಮಾಡಿದ್ವಿ, ಓಕೆ ಅಂತ ಸುಮ್ಮನೆ ಆದ್ವಿ, ಕೊಡ್ತೀವಿ ಬಿಡಿ ಅಂತ.
ಬನ್ನಿ ನೀವು ಫಸ್ಟ್, ಜೊತೆಲಿ.
ಯಾಕಂದರೆ ನಾವು ದೂರದಿಂದ ನೋಡಿದ್ವಿ ಅಭಿಮನ್ಯು ನೋಡೋಣ ಅಂತ.
ಹಿಡಿ ಅವನಿಗೆ.
ಆಮೇಲೆ
ಸರ್, ನಮ್ಮನ್ನು ಕಳಿಸಿ ಸರ್, ನೋಡ್ಕೊಬರ್ತೀವಿ.
ಅವ್ನು ನೋಡಿ ಹೋಮ್ ಗಾರ್ಡ್ ಕಾಣಿಸ್ತಾನೆ ಇವಾಗ. ಅವನೇ ಹೋಮ್ ಗಾರ್ಡು, ಕ್ಯಾಮ್ರಾ ಇದೆ ಬಿಡೋದ ಅಂತ ಅಂದ. ಓಕೆ, ನಾವು ಬರೋದು ಬಂದ್ಬಿಟ್ಟಿದ್ದೀವಿ, ಹೋಗ್ಲೇಬೇಕಲ್ಲ ಎಷ್ಟಾದ್ರೂ. ಸೊ ಹಂಗಾಗಿ ನಾವೇನು ಮಾಡಿದ್ವಿ, ಆಯ್ತಪ್ಪ ಕೊಡ್ತೀವಿ ಅಂತ ಹೇಳಿದ್ವಿ.
ನಾವು ಕಳ್ಸಲ್ಲ ಇಲ್ಲಿ CCTV.
ಅಲ್ಲಿ ಅವನು ಮತ್ತೆ ಮತ್ತೆ ಕಳಿಸಲ್ಲ ಅಂತ ಹಿಂಸೆ ಕೊಡ್ತಾ ಇದ್ದ.
ಅವರೆಲ್ಲ ನಿಂತಿಲ್ಲ.
ನಮ್ಮನ್ನೇ ಸುತ್ತ ಇರೋರು ನೋಡ್ತಾಯಿದ್ರು, ಯಾರಪ್ಪ ಇವ್ರು ಈ ಥರ ಎಲ್ಲ ಇದು ಮಾಡ್ತಾಯಿದ್ದಾರೆ ಒಂದು ಆನೆ ನೋಡೋಕ್ಕೋಸ್ಕರ ಅಂತ. ಆದರೆ ಅವ್ರಿಗೆ ಗೊತ್ತಿಲ್ಲ ಅಭಿಮನ್ಯು ಇಂಪಾರ್ಟೆನ್ಸ್ ಏನಂತ.
ಹೋಗಿ ಆ ಕಡೆ ಕೂತ್ಕೊಳ್ಳಿ.
ಸೊ ನಾವು ಬಂದ್ಬಿಟ್ಟಿದ್ದೀವಿ, ಇವಾಗ ನೋಡಲೇಬೇಕು ಹೋಗ್ಬಿಟ್ಟು. ಅದಕ್ಕೋಸ್ಕರ ನಾವು ಇಷ್ಟೆಲ್ಲ ಕಾಯ್ಕೊಡ್ತೀವಿ. ಆಮೇಲೆ ಏನಾಯಿತು, ಒಬ್ಬ ಅವನು ಹೋಮ್ ಗಾರ್ಡು ಒಬ್ಬನ ಹತ್ರ ಕಳಿಸ್ದ ನಮ್ಮನ್ನು. ಕಳಿಸ್ಬಿಟ್ಟು ಅಲ್ಲಿ ಅವ್ನಿಗೆ ಹೇಳ್ತೀನಿ ಒಳಗೆ ಹೋಗಿ ದುಡ್ಡು ಕೊಡಿ ಅಂತ ಹೇಳ್ದ. ನಾವು ಓಕೆ ಹೋಗೋ ಅಂತ ಹೇಳಿ ಹೋದ್ವಿ. ಅಲೋ ಮಾಡ್ದ, ಫೋನ್ಪೇ ಮಾಡಿದ್ವಿ.
ನಾನೇ ಮಾತ್ರ ಮಕ್ಕಳು.
ಫೋನ್ಪೇ ಮಾಡಾದಮೇಲೆ ಅವನೇನು ಮಾಡ್ದ, ಇಷ್ಟೇ ನಾನು 200 ಎಲ್ಲ ಆಗಲ್ಲ ಸರ್, ಇನ್ನೊಂದು ಸ್ವಲ್ಪ ಕೊಡಿ ಅಂತ. ನೋಡಿ, ಒಂದು ಆನೆ ಒಂದು ಎಲಿಫೆಂಟ್ಸ್ ನೋಡೋಕ್ಕೋಸ್ಕರ ನಾವು ದೂರದಿಂದ ಬರ್ತೀವಿ, ಅಲ್ಲಿರೋರು ಈ ಥರ ಇದು ಮಾಡಿದ್ರೆ ಹೆಂಗೆ?
ಡೀಲ್ ಆಗಿದ್ದ ಗುರು. ನನ್ನ ಮಕ್ಳು ಹಂಗೆ ಮಾಡೋದು.
ನೀವು ನೋಡಿ ಸ್ನೇಹಿತರೆ, ಏನು ಹೇಳ್ತೀರಾ?